ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಬ್ಲೌಸ್ ಕಟಿಂಗ್ ಬರುತ್ತೆ ಅನ್ನೋದಾದರೆ ಕೇವಲ ನೀವು 2 ಗಂಟೆಗಳಲ್ಲೇ ಪರ್ಫೆಕ್ಟಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಫಸ್ಟು ಲೈನಿಂಗ ನೀವು ಫಸ್ಟು ನಾನು ಹೇಳ್ದಂಗೆ ನೀವು ಕಟಿಂಗ್ ಮಾಡೋದ್ರಲ್ಲಿ ನಾನು ಹೇಳಿದ್ದೀನಿ ಯಾವ ಥರ ಕಟಿಂಗ್ ಮಾಡಬೇಕು ಅಂತ. ಅಂತಂದರೆ ಎಲ್ಲನೂ ಅಳತೆನ ಫಸ್ಟು ತೊಗೊಂಡು, ಅಳತೆ ಎಲ್ಲ ತೊಗೊಂಡು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಆನಂತರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಕಟಿಂಗ್ ಮಾಡೋಕ್ಕೆ ಬರ್ತಾ ಇರುತ್ತೆ, ಸ್ಟಿಚಿಂಗ್ ಮಾಡೋಕ್ಕೆ ಬರ್ತಾ ಇರಲ್ಲ. ಕಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ, ಸ್ಟಿಚಿಂಗ್ ಪರ್ಫೆಕ್ಟಾಗಿ ಬರಲ್ಲ, ಫಿನಿಶಿಂಗ್ ತುಂಬ ನೀಟಾಗಿ ಬರಲ್ಲ. ಅಂದರೆ ಸ್ಟಿಚ್ ಮಾಡ್ತಾರೆ ಬಟ್ ಫಿನಿಶಿಂಗ್ ನೀಟಾಗಿ ಬರಲ್ಲ. ಕೆಲವ್ರಿಗೆ ಅದೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅವರು 2-3 ವರ್ಷದಿಂದ ಹೊಲಿತಾ ಇದ್ರು ಕೂಡ, ಒಂದು 4-5 ವರ್ಷದಿಂದ ಹೊಲಿತಾ ಇದ್ರು ಕೂಡ ಕೆಲವ್ರಿಗೆ ಫಿನಿಶಿಂಗ್ ಕರೆಕ್ಟಾಗಿ ಬರಲ್ಲ. ಕೇಳ್ತಾ ಇರ್ತಾರೆ ಫಿನಿಶಿಂಗ್ ಬರಲ್ಲ, ಫಿನಿಶಿಂಗ್ ಬರಲ್ಲ ಅಂದ್ಬಿಟ್ಟು ಎಲ್ಲ ಥರ ವೀಡಿಯೋಗಳನ್ನ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಸ್ಲೋ ಆಗೇ ನಾನು ಒಂದು ವೀಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ ಲೈನಿಂಗ್ ಬ್ಲೌಸ್ನ ಯಾವ ಥರ ಸ್ಟಿಚ್ ಮಾಡೋದು ಅಂತ. ಫಸ್ಟು ನೀವು ಒಂದೊಂದಾಗಿ ಒಂದೊಂದಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಯಾಕಂದರೆ ಫಸ್ಟು ಬಾಕ್ಸ್ ಪಟ್ಟಿ ಸ್ಟಿಚ್ ಮಾಡಿ ಇಟ್ಕೊಳ್ಳಿ, ಆನಂತರ ಬಂದು ಫ್ರಂಟ್ ಸೈಡ್ ಸ್ಟಿಚ್ ಮಾಡಿ ಇಟ್ಕೊಳ್ಳಿ. ಫಸ್ಟ್ ಏನು ಮಾಡಿ ಅಂತಂದರೆ ಲೈನಿಂಗ್ಗಳನ್ನ ಫಸ್ಟು ಎಲ್ಲ ಇದಕ್ಕೂ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಅಂತಂದರೆ ಮೇನ್ ಫ್ಯಾಬ್ರಿಕ್ ಇರುತ್ತಲ್ಲ, ಅಂದರೆ ಸೀರೆ ಪೀಸ್ ಇರುತ್ತಲ್ಲ, ಲೈನಿಂಗ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಲೈನಿಂಗ್ ಎಲ್ಲನೂ ಕೂಡ ಸೀರೆ ಫ್ಯಾಬ್ರಿಕ್ಗೆ ಅಂದರೆ ಬ್ಲೌಸ್ ಪೀಸ್ ಇರುತ್ತಲ್ಲ, ಕಟ್ ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ಎಲ್ಲನೂ ಕೂಡ ನೀಟಾಗಿ ಅಟ್ಯಾಚ್ ಮಾಡಿ ಇಟ್ಕೊಳ್ಳಿ ಫುಲ್ ಎಲ್ಲನೂ. ನೋಡಿ, ಒಂದು ಬಾಕ್ಸ್ ಪಟ್ಟಿ ನಾನು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಬಾಕ್ಸ್ ಪಟ್ಟಿ. ಆ ಥರ ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ ಅದೇ ಥರ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ತು ಅಂತಂದರೆ ತುಂಬ ಕರೆಕ್ಟಾಗಿ ತುಂಬ ಪರ್ಫೆಕ್ಟಾಗಿ ಫಿನಿಶಾಗಿ ನೀವು ಒಂದೇ ದಿನದಲ್ಲಿ ಒಂದು 2-3 ಬ್ಲೌಸ್ನ ಕೂಡ ಕಲ್ತ್ಕೋಬೋದು. ನಾನು ಬಾಕ್ಸ್ ಪಟ್ಟಿ ಆದ ನಂತರ ನಾನು ಫ್ರಂಟ್ ಸೈಡ್ ಪಾರ್ಟ್ಸ್ನ ನಾನು ಯಾವಾಗಲೂ ಕೂಡ ಸ್ಟಿಚ್ ಮಾಡ್ಕೋತೀನಿ. ನಾನು ಯಾವಾಗಲೂ ಕೂಡ ಒಂದೊಂದು ಒಂದೊಂದಾಗಿ ಸ್ಟಿಚ್ ಮಾಡ್ಕೊಡಲ್ಲ, ಯಾವುದೇ ಸಿಗುತ್ತೆ ಅನ್ನೋದನ್ನ ಸ್ಟಿಚ್ ಮಾಡಲ್ಲ. ನಾನು ಕರೆಕ್ಟಾಗಿ ಯಾವುದಾದ್ಮೇಲೆ ಯಾವ್ದು ಬೇಕು ಅದನ್ನೇ ಇದು ಮಾಡ್ಕೊಳ್ಳು. ಇದಾದಮೇಲೆ ಆನಂತರ ಬಂದ್ಬಿಟ್ಟು ನಾನು ಬ್ಯಾಕ್ ಸೈಡ್ ಸ್ಟಿಚ್ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಸ್ಲೀವ್ ಸ್ಟಿಚ್ ಮಾಡ್ಕೋತೀನಿ. ಈ ಥರ ನಾನು ಸ್ಟಿಚ್ ಮಾಡಿ ಇಟ್ಕೋತೀನಿ. ನಾನು ಫಸ್ಟ್ ಆಫ್ ಆಲ್ ಎಲ್ಲನೂ ಕೂಡ ಲೈನಿಂಗ್ ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಫುಲ್ಲು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಳ್ಳಿ ಪರ್ಫೆಕ್ಟಾಗಿ. ಹೊಲಿಗೆ ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಬರಬೇಕು. ಹೊಲಿಗೆ ತುಂಬ ನೀಟಾಗಿ ಸ್ಟ್ರೈಟಾಗಿ ಬಂತು ಅಂತಂದರೆ ನೀವು ಪರ್ಫೆಕ್ಟಾಗಿ ಕರೆಕ್ಟಾಗಿ ನೀವು ಅದು ತುಂಬ ಕ್ಲಿಯರಾಗಿ ತುಂಬ ನೀಟಾಗಿ ಬರುತ್ತೆ. ಇದು ಸೀರೆ ತುಂಬ ಸ್ಮೂತ್ ಇದೆ, ಸ್ಮೂತ್ ಇದ್ದರೂ ಕೂಡ ತುಂಬ ನೀಟಾಗಿ ಬರುತ್ತೆ. ಏನಕ್ಕೋಸ್ಕರ ಅಂತಂದರೆ ನಾನು ಬಂದುಬಿಟ್ಟು ಹೊಲಿಗೆ ಅದನ್ನು ಹೊಲಿಗೆನ ಸ್ಟ್ರೈಟ್ ಹೊಲಿಗೆ ಹಾಕಿದ್ದೀನಿ ನೀಟಾಗಿ. ಅದಕ್ಕೋಸ್ಕರ ನೀವು ಹೊಲಿಗೆ ಸೊಟ್ಟ ಪುಟ್ಟ ಆಯಿತು ಅಂತಂದರೂ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನೀವು ನೀಟಾಗಿ ಹಾಕೋಬೇಕಾಗುತ್ತೆ. ನೋಡಿ, ಅದೇ ಥರ ಬಂದುಬಿಟ್ಟು ಎಲ್ಲ ಫುಲ್ಲು ನಾನು ಫಿನಿಶಿಂಗ್ ಎಲ್ಲ ಈಗ ಬ್ಯಾಕ್ ಸೈಡು ಫ್ರಂಟ್ ಸೈಡು ಎಲ್ಲನೂ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಲೈನಿಂಗ್ ನೀಟಾಗಿ ಅಟ್ಯಾಚ್ ಮಾಡಿ ಇಟ್ಕೊಳ್ಳಿ.
ನೀಟಾಗಿ ಎಲ್ಲನೂ ಲೈನಿಂಗ್ಗಳಿಗೆ ಅಟ್ಯಾಚ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಕರೆಕ್ಟಾಗಿ ಅಂದರೆ ಬರ್ತಾ ಇರುತ್ತೆ, ಅಂದರೆ ಕಟ್ಟಿಂಗ್ ಎಲ್ಲ ಪರ್ಫೆಕ್ಟಾಗಿ ಮಾಡ್ತೀರಾ. ನಾನು ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ಅಂದರೆ ನಿಧಾನ ಆದರೂ ಪರವಾಗಿಲ್ಲ ಅಂದ್ಕೊಂಡು ಈ ವಿಡಿಯೋ ನಿಮಗೆ ಗೊತ್ತಾಗಲಿ, ಒಂದೇ ದಿನದಲ್ಲಿ ನೀವು ಬ್ಲೌಸ್ನ ಸ್ಟಿಚ್ ಮಾಡೋದು ಕಲ್ತ್ಕೊಳ್ಳಿ, ಕೇವಲ 2 ತಾಸುಗಳಲ್ಲಿ ನೀವು ಬ್ಲೌಸ್ನ ಸ್ಟಿಚ್ ಮಾಡೋದು ಕಲ್ತ್ಕೊಳ್ಳಿ ಅಂತ ನಾನು ಈ ವಿಡಿಯೋನ ತುಂಬ ನಿಧಾನಕ್ಕೆ ಮಾಡಿ ತೋರಿಸಿದ್ದೀನಿ. ನಾನು ನಿಮಗೆ ಇದು ಬಂದುಬಿಟ್ಟು ನೀವು 2 ಅವರ್ಸಲ್ಲಿ ನೀವು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು ಹೊಸೊಬ್ಬರು. ಅಂದರೆ ಕೆಲವರು ಎಕ್ಸ್ಪೀರಿಯೆನ್ಸ್ ಇರೋರು ಕೂಡ ನಾನು 45 ಮಿನಿಟ್ಸಲ್ಲೆಲ್ಲ ಸ್ಟಿಚ್ ಮಾಡಿಬಿಡ್ತೀನಿ ಒಂದು ಬ್ಲೌಸ. ನೀವು ತುಂಬ ಅಂದರೆ ನೀವು ಹೊಸೊಬ್ಬರು ಸ್ಟಿಚ್ ಮಾಡೋದಾದರೆ ಹೊಸೊಬ್ಬರು ಬಂದುಬಿಟ್ಟು ಈಗ ಒಂದು 2 ಅವರ್ಸಲ್ಲಿ ಸ್ಟಿಚ್ ಮಾಡ್ಕೋಬೋದು. ವೀಡಿಯೋಗಳನ್ನ ನೋಡ್ಕೊಳ್ಳಿ ತುಂಬ ಕ್ಲಿಯರಾಗಿ, ಅಂದರೆ ಓಡಿಸಿ ಓಡಿಸಿ ವೀಡಿಯೋನ ನೋಡ್ಕೊಂತು ಅಂತಂದರೆ ನಿಮಗೆ ಯಾವ ಥರ ಸ್ಟಿಚ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಓಡಿಸ್ತಾನೆ ನೀಟಾಗಿ ನಾವು ಯಾವ ಥರ ಸ್ಟಿಚ್ ಮಾಡ್ಕೋತೀವಿ, ಯಾವ್ಯಾವ ಸ್ಟಿಚ್ ಮಾಡ್ಕೋತೀವಿ ಅಂತ ನೋಡ್ಕೊಂಡು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ನಾನು ಅದನ್ನು ಯು ಶೇಪಲ್ಲಿ ಇಟ್ಬಿಟ್ಟು ಯು ಶೇಪಲ್ಲಿ ನೀಟಾಗಿ ತೆಗ್ದುಬಿಟ್ಟು ಅದಕ್ಕೆ ಸಿಂಪಲಾಗಿ ಒಂದು ಲೇಸ್ ಹಾಕಿದ್ದೀನಿ. ಆದರೆ ಸ್ಲೀವ್ ಮಾತ್ರ ತುಂಬ ಸ್ವಲ್ಪ ಡಿಸೈನ್ ಕೇಳಿದ್ರು, ಅಂದರೆ ಪಟ್ಟಿ ಥರ ಓಪನ್ ಮಾಡಿ ಪಟ್ಟಿ ಪಟ್ಟಿ ಥರ ಇಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ಲೀವ್ ಮತ್ತು ಸ್ವಲ್ಪ ಟೈಮ್ ಹಿಡೀತು ಸ್ಲೀವ್ ಸ್ಟಿಚ್ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ನಿಮಗೆ ಎಲ್ಲನೂ ಬ್ಲೌಸ್ಗೆ ಲೈನಿಂಗ್ಗೆ ಅಟ್ಯಾಚ್ ಮಾಡೋದು ತೋರಿಸಿಲ್ಲ. ಮೇಯ್ನಾಗಿ ಯಾವ್ದು ಬೇಕು ಒಂದೊಂದು ಒಂದೊಂದು ತೋರಿಸಿದ್ದೀನಿ ಅಷ್ಟೇ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಮತ್ತು ಹುಕ್ಸ್ ಅಂದರೆ ಸಾರಿ ಪಟ್ಟಿ ಬಂದುಬಿಟ್ಟು ಬಾಕ್ಸ್ ಪಟ್ಟಿ ಇಷ್ಟು ಕೂಡ ನಾನು ಬಂದುಬಿಟ್ಟು ನಿಮಗೆ ತೋರಿಸಿದ್ದೀನಿ. ಒಂದೊಂದು ಒಂದೊಂದು ಅಟ್ಯಾಚ್ ಮಾಡಿ ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ ಅಂತ. ನೀವು ಯಾವುದೇ ಬಟ್ಟೆ ಆದರೂ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಸುತ್ತ ಹೊಲಿಗೆ ಹಾಕೋಬೇಕು. ಸುತ್ತ ಹೊಲಿಗೆ ಹಾಕೋತಂದ್ರೆ ಮಾತ್ರ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳೋಕ್ಕೆ ಸಾಧ್ಯ. ಕೆಲವ್ರಿಗೆ ಏನು ಮಾಡ್ತೀರಾ ಅಂತಂದರೆ ಎಲ್ಲನೂ ಜಾಯಿಂಟ್ ಮಾಡ್ಕೋತೀರಾ, ಸುತ್ತ ಹೊಲಿಗೆ ಕೊಡಲ್ಲ, ಮೇಲಿಂದ ಭುಜದಿಂದ ಫುಲ್ಲು ನಡು ತನಕನೂ ಹೊಲಿಗೆ ಕೊಡಬೇಕು. ಕೆಲವರು ಹೊಲಿಗೆ ಕೊಡಲ್ಲ, ಹಾಗೆ ಇದು ಮಾಡ್ಕೊಂಡು ಹೋಗ್ಬಿಡ್ತೀರಾ. ಏನಂತಂದರೆ ಇರಲಿ ಬಿಡು ಹಾಗೆ ಅಟ್ಯಾಚ್ ಮಾಡ್ಕೊಳ್ಳೋಣ, ಟೈಮ್ ಉಳಿಯುತ್ತೆ ಅಂತ ಅಟ್ಯಾಚ್ ಮಾಡ್ತೀರಾ. ಅದು ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ. ಫ್ಯಾಬ್ರಿಕ್ ಎಲ್ಲ ಒಂಥರ ಎತ್ಕೊಂಡು ಸುಕ್ ಸಿಕ್ತಂಗೆ ಅಂದರೆ ಗೊನ್ ಕಟ್ಕೊಂಡಂಗೆ ಅಲ್ಲೇ ಕಾಣ್ತಾ ಇರುತ್ತೆ, ಒಂಥರ ಉಬ್ಬು ಉಬ್ಕೊಂಡಂಗೆ. ಆಮೇಲೆ ರಿಂಕಲ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಿ ಸ್ಲೀವ್ ಹತ್ರ ಎಲ್ಲ ರಿಂಕಲ್ಸ್ ಎಲ್ಲ ಬರ್ತಾ ಇರುತ್ತೆ ನೀವು ಆ ಥರ ಮಾಡೋಕ್ಕೋದ್ರೆ. ಅದಕ್ಕೋಸ್ಕರ ಪರ್ಫೆಕ್ಟಾಗಿ ನೀವೇನು ಮಾಡಿ ಅಂತಂದರೆ ನೀಟಾಗಿ ಎಲ್ಲ ಕಡೆ ಸುತ್ತ ಫುಲ್ ಎಲ್ಲನೂ ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಸುತ್ತ ಅದು ಉಲ್ಟಾ ತೆಗ್ದಿರ್ತಾರಲ್ವ, ಸುತ್ತ ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಆ ಥರ ಹಾಕೊಂತು ಅಂತಂದರೆ ತುಂಬ ಪರ್ಫೆಕ್ಟಾಗಿ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ. ಕೆಲವ್ರಿಗೆ ಜಾಸ್ತಿ ಹಿಂದೆನೇ ಬ್ಯಾಕ್ ಸೈಡು ರಿಂಕಲ್ಸ್ ಬರ್ತಾ ಇರುತ್ತೆ, ಆ ಥರ ರಿಂಕಲ್ಸ್ ಅಂತ ಏನೂ ಬರಲ್ಲ, ತುಂಬ ನೀಟಾಗಿ ಬರುತ್ತೆ. ಹಾಗೆ ನೋಡಿ ನಾನು ಬಂದ್ಬಿಟ್ಟು ಇದು ಸ್ಲೀವು ಮೊದಲೇ ಹೇಳ್ದಂಗೆ ಸ್ಲೀವ್ನ ನಾನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಸ್ಲೀವ್ಗೆ ಸ್ವಲ್ಪ ಡಿಸೈನ್ ಕೇಳಿದ್ರು ಪಟ್ಟಿ ಪಟ್ಟಿ ಥರ, ಅದು ಕೂಡ ತೋರಿಸ್ತೀನಿ. ಯಾಕಂದರೆ ನಾನು ಇದನ್ನು ಬ್ಲೌಸು ನಿಮಗೆ ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡೋದ್ರಲ್ಲಿ ನಾನು ಸ್ವಲ್ಪ ಪಟ್ಟಿ ಸೇರಿಸ್ಬೇಕಾಯ್ತಲ್ಲ, ಅದಕ್ಕೋಸ್ಕರ ನಾನು ಸ್ಲೀವ್ ಡಿಸೈನ್ ತೊಗೊಂಡಿದ್ದೀನಿ ಅಷ್ಟೇ. ಅದು ಬಂದುಬಿಟ್ಟು ಯಾವುದು ಫ್ರಂಟ್ ಅಂದರೆ ಉಲ್ಟಾ ಯಾವುದು ಸೀದಾ ಎಡ ಯಾವುದು ಬಲ ಯಾವುದು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಅದು ಮಧ್ಯೆ ಕಟ್ ಮಾಡಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಎಲ್ಲನೂ ಕೂಡ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಕ್ಸ್ ಪಟ್ಟಿ, ಕಾಚಾ ಪಟ್ಟಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಲೇಸ್ ಬೇಕು ಅಂದರೆ ಲೇಸು ಕೂಡ ಎಲ್ಲನೂ ನೀಟಾಗಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ರೀತಿ ಲೇಸ್ ಹಾಕಬೇಡಿ ಮತ್ತು ಯಾವುದೇ ರೀತಿ ಸ್ಲೀವ್ಗೆ ಡಿಸೈನ್ ಮಾಡೋಕ್ಕೆ ಹೋಗಬೇಡಿ ನೀವು ಈ ಥರ.
ಯಾವುದೇ ರೀತಿ ಸ್ಲೀವ್ಗೆ ಡಿಸೈನ್ ಮಾಡ್ದೇ ನೀವು ಮಾಮೂಲಿ ಪ್ಲೇನೇ ಹೊಲ್ಕೊಳ್ಳಿ. ಯಾಕಂದರೆ ಫಸ್ಟು ಸ್ಟಾರ್ಟಿಂಗ್ ನೀವು ಹೊಲಿತಾ ಇದ್ದೀರಾ ಅಂತಂದರೆ ಪ್ಲೇನೇ ಹೊಲ್ಕೊಳ್ಳಿ, ಅಂದರೆ ಲೈನಿಂಗ್ ಹಾಕಿ ಹೊಲೀರಿ. ಪ್ಲೇನ್ ಅಂದರೆ ಪ್ಲೇನು ನಿಮಗೆ ತುಂಬ ಟೈಮ್ ಹಿಡಿಯುತ್ತೆ, ಹಿಂಸೆ ಆಗುತ್ತೆ ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲಿಯೋಕ್ಕೆ. ಅದಕ್ಕೆ ಲೈನಿಂಗ್ ಬ್ಲೌಸೇ ಹೊಲ್ಕೊಳ್ಳಿ ನೀಟಾಗಿ, ತುಂಬ ನೀಟಾಗಿ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೆ ನೀವು ಸ್ಟಾರ್ಟಿಂಗ್ ಏನು ಮಾಡಿ ಅಂತಂದರೆ ಸಿಂಗಲ್ ಬ್ಲೌಸ್ ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ನ ಕಲಿಬೇಡಿ, ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದನ್ನ ಕಲ್ತ್ಕೊಳ್ಳಿ. ಆನಂತರ ನೀವು ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು ಕಲ್ತ್ಕೊಂತು ಅಂತಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ ಆಟೋಮೆಟಿಕ್ಕಾಗಿ ಅದೇ ಬರುತ್ತೆ. ಏನಕ್ಕೋಸ್ಕರ ಅಂತಂದರೆ ಇದು ಎರಡು ಬ್ಲೌಸ್ ಹೊಲ್ದಂಗೆ ಆಗುತ್ತೆ. ನಾವು ಲೈನಿಂಗ್ ಬ್ಲೌಸ್ ಹೊಲಿದ್ರೆ, ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲಿದ್ರೆ ಸಿಂಗಲ್ ಬ್ಲೌಸ್ ಹೊಲ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಆಟೋಮೆಟಿಕ್ಕಾಗಿ ಅದೇ ಬರುತ್ತೆ. ಯಾವಾಗಲೂ ಕೂಡ ಮೇಲ್ಗಡೆ ಸ್ಟಿಚ್ ಹಾಕಬೇಕು ಅಂದರೆ ಕೆಲವ್ರಿಗೆ ಊರ್ಕತ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಿ, ಮೇಲ್ಗಡೆ ಭುಜದ ಹತ್ರ ಸ್ವಲ್ಪ ಡೌನ್ ಆಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇಲ್ಲಿ ಒಳಗಡೆ ಆದಂಗೆ ಭುಜಕ್ಕೆ ಬರುತ್ತಲ್ಲಿ ಡೌನ್ ಆದಂಗೆ ಕಟ್ ಮಾಡ್ಕೊಳ್ಳಿ. ಸ್ಟಿಚ್ಚನ್ನೇ ಸ್ವಲ್ಪ ಸ್ಟ್ರೈಟ್ ಹಾಕ್ಬೇಡಿ, ಸ್ವಲ್ಪ ಕೆಳಗಡೆ ಆದಂಗೆ ಹಾಕ್ಕೊಳ್ಳಿ. ಅಂದರೆ ಇಲ್ಲಿ ಆರ್ಮಿಂದ ತೋಳಿಂದ ಕೆಳಗಡೆ ಅಂದರೆ ನೆಕ್ ಹತ್ರ ಬರುತ್ತಲ್ಲ ಅಲ್ಲಿ ಸ್ವಲ್ಪ ಕೆಳಗಡೆ ಆದಂಗೆ ಹಾಕ್ಕೊಳ್ಳಿ ನೀಟಾಗಿ, ತುಂಬ ನೀಟಾಗಿ ಕಾಣುತ್ತೆ. ನೀವು ವೀಡಿಯೋನ ಓಡಿಸ್ದೆ ನೋಡ್ತು ಅಂತಂದರೆ ನಿಮಗೆ ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ನಾನು ಕೇವಲ ನಿಮಗೆ 15 ನಿಮಿಷದಲ್ಲಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ನನಗೂ ಟೈಮ್ ಹಿಡಿದಿದೆ 45 ಮಿನಿಟ್ಸ್. ಆದರೆ ಈ ವಿಡಿಯೋನ ನಾನು ನಿಮಗೆ ಲಾಂಗ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಕೇವಲ 15 ನಿಮಿಷದಲ್ಲಿ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಗೊತ್ತಾಗಲಿ ನೀಟಾಗಿ, ನೀವು ಒಂದೇ ದಿನದಲ್ಲಿ ಕಲ್ತ್ಕೊಳ್ಳಿ. ಒಂದೇ ದಿನದಲ್ಲಿ ಕೇವಲ 2 ಗಂಟೆಗಳು ಸಾಕು ನಿಮಗೆ ಬ್ಲೌಸ್ ಕಲಿಯಬೇಕು ಅಂತಂದರೆ. ಕಟಿಂಗ್ ಬರ್ತಾ ಇರುತ್ತೆ, ನಿಮಗೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರ್ತಾ ಇಲ್ಲ ಪರ್ಫೆಕ್ಟಾಗಿ ಅಂತ ಅನ್ನೋದಾದರೆ, ಫಿನಿಶಿಂಗ್ ಕರೆಕ್ಟಾಗಿ ಬರ್ತಾ ಇಲ್ಲ ಅನ್ನೋರು ಈ ವಿಡಿಯೋ ನೋಡ್ತು ಅಂತಂದರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಸ್ಟಿಚ್ ಮಾಡ್ಕೋಬೋದು, ಯಾವ ಥರ ಅಂದರೆ ಎಷ್ಟು ಬೇಗ ಸ್ಟಿಚ್ ಮಾಡ್ಬೋದು, ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಅಂತ. ಕೆಲವ್ರಿಗೆ ಟೈಲರಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ, ಬಟ್ ಬ್ಲೌಸ್ ಹೊಲಿಯೋಕ್ಕೆ ಅಯ್ಯೋ ನಾನು ಬ್ಲೌಸ್ ಹೊಲಿಯೋಕ್ಕೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನೋದು ಒಂದು ಸ್ವಲ್ಪ ಇದಾಗಿರುತ್ತೆ. ನೀವೇ ಅದು ಕಲ್ತ್ಕೊಂಡ್ರೆ ಈ ಥರ ವೀಡಿಯೋಗಳೆಲ್ಲ ಮಾಡಾಕ್ತಾ ಇರ್ತೀವಿ, ನೀವು ನೋಡಿ ಕಲ್ತ್ಕೊಂಡ್ರೆ ಪ್ರತಿಯೊಂದು ವೀಡಿಯೋಗಳಿದೆ. 300 ವೀಡಿಯೋ ಹಾಕಿದ್ದೀನಿ, 300 ವೀಡಿಯೋದಲ್ಲಿ ಎಲ್ಲ ಟೈಲರಿಂಗ್ ಸಂಬಂಧಪಟ್ಟಂಗೆ ವೀಡಿಯೋ ಇದೆ. ಈ ವಿಡಿಯೋಗಳೆಲ್ಲನೂ ನೋಡಿ ನೀವು ಕಲ್ತ್ಕೊಂತು ಅಂದರೆ ನೀವು ಪರ್ಫೆಕ್ಟಾಗಿ ನಮ್ಮ ಥರನೇ ಟೈಲರಿಂಗ್ ಆಗೇ ಆಗ್ತೀರಾ. ನೀವು ಕೂಡ ಹಣನ ಸಂಪಾದನೆ ಮಾಡ್ತೀರಾ. ಯಾಕಂದರೆ ಟೈಲರಿಂಗಿಂದ ಬರೀ ನಾವು ದುಡ್ಡು ಉಳಿತಾಯನೂ ಮಾಡ್ಬೋದು, ಸಂಪಾದನೆ ಮಾಡ್ಬೋದು. ಯಾಕಂದರೆ ನಮ್ಮ ಬ್ಲೌಸ್ನ ನಾವು ಬೇರೆಯವ್ರಿಗೆ ಕೊಡ್ತೀವಿ ಅಂತಂದರೆ ಒಂದು ಬ್ಲೌಸ್ಗೆ 250 ರೂಪಾಯಿ 300 ರೂಪಾಯಿ ತೊಗೋತಾರೆ. ಡಿಸೈನ್ ಹೊಲಿತು ಅಂದರೆ 400 ರೂಪಾಯಿ ತೊಗೋತಾರೆ. ನಾನೇ ಈ ಬ್ಲೌಸ್ಗೆ 300 ರೂಪಾಯಿ ತೊಗೊಂಡಿದ್ದೀನಿ. ಈ ಥರ ಬ್ಲೌಸ್ ಹೊಲಿಯೋಕ್ಕೆ ಕೆಲವು ಬ್ಲೌಸ್ಗೆ 400 ತೊಗೊಂಡಿದ್ದೇನೆ, 500 600 ರೂಪಾಯಿ ತನಕನೂ ತೊಗೊತಾ ಇರ್ತೀನಿ ನಾನು. ಅದಕ್ಕೋಸ್ಕರ ಈಗ ನಾವೇ ಸ್ಟಿಚ್ ಮಾಡೋದು ಕಲ್ತ್ಕೊಂತು ಅಂತಂದರೆ ನಮಗೂ ಕೂಡ ಅಮೌಂಟ್ ಸೇವ್ ಆಗುತ್ತೆ. ಟೈಲರಿಂಗಿಂದ ಯೂಸ್ ಆಗುತ್ತೆ ಹೊರತು ಯೂಸ್ ಅಂತೂ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಪ್ರತಿಯೊಂದು ಬಟ್ಟೆಗಳೆಲ್ಲ ಸ್ಟಿಚ್ ಮಾಡ್ಕೋಬೋದು ನಾವು, ನಮ್ಮ ಮಕ್ಕಳಿಗೆ ಸ್ಟಿಚ್ ಮಾಡ್ಕೋಬೋದು, ನಾವೇ ಸ್ಟಿಚ್ ಮಾಡ್ಕೋಬೋದು. ಬೇಕಾದ್ರೆ ಗಂಡಸರು ಬಟ್ಟೆಗಳ್ನ ಬೇಕಾದ್ರೆ ಹೊಲಿಗೆ ಕಲ್ತ್ಕೋಬೇಕು ಅಂತಂದರೆ ಅದಕ್ಕಂತೂ ಮೊಬೈಲಲ್ಲಿ ನೋಡಂತೂ ನನಗೆ ಕಲಿಯೋಕ್ಕಾಗಲ್ಲ ಶರ್ಟು ಮತ್ತು ಇದನ್ನು. ಬಟ್ ನಾನು ಕೂಡ ಆದರೂ ಶರ್ಟು ಹೊಲಿಯೋದು ಕಲ್ತಿದ್ದೀನಿ, ಪ್ಯಾಂಟ್ ಹೊಲಿಯೋದು ಕಲ್ತಿದ್ದೀನಿ. ಅಂದರೆ ಫಿನಿಶಿಂಗ್ ಕರೆಕ್ಟಾಗಿ ಬರಲ್ಲ ಪ್ಯಾಂಟು ಶರ್ಟ್ದು, ಬಟ್ ಬ್ಲೌಸ್ ಮಾತ್ರ ಕರೆಕ್ಟಾಗಿ ಪರ್ಫೆಕ್ಟಾಗಿ ನಾನು ಕ್ಲಾಸ್ಗೆ ಹೋಗಿ ಕಲ್ತಿರೋದ್ರಿಂದ ನನಗೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಒಂದು ಸಲ ನಾನು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ರೆ ಯಾರೂ ಕೂಡ ನನಗೆ ಇನ್ನೊಂದು ಹೊಲಿಗೆ ಹಾಕ್ಕೊಡಿ ಅಂತ ಯಾವುದೇ ಕಾರಣಕ್ಕೂ ಕೊಡಲ್ಲ. ಏಕೆಂದರೆ ಸ್ವಲ್ಪ ನಾನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಅವ್ರ ಅಳತೆ ಎಷ್ಟಿರುತ್ತೆ ಅಷ್ಟಕ್ಕೆ ಹೊಲ್ದಿರ್ತೀನಿ, ತುಂಬ ಪರ್ಫೆಕ್ಟಾಗಿ ಕೂಡ ಬಂದಿರುತ್ತೆ.
ಈ ಥರ ನೀವು ವೀಡಿಯೋಗಳನ್ನ ನೋಡಿ ಕಲ್ತ್ಕೊಂತು ಅಂತಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಅಂತಂದರೆ ಬ್ಲೌಸ್ಗಿಂತ ಹೆಚ್ಚಾಗಿ ಮಿಷಿನ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು, ನಿಮಗೆ ಫೂಟ್ ಒತ್ತೋದು ಗೊತ್ತಿರಬೇಕು, ಮತ್ತು ದಾರ ಪೊಣ್ಸೋದು ಗೊತ್ತಿರಬೇಕು, ಮತ್ತು ಮೇಲ್ಗಡೆ ಚಿಕ್ಕಕ್ಕೂ ಮತ್ತು ದೊಡ್ಡ ಕೆಳಗಡೆ ಇರುತ್ತಲ್ಲ ದೊಡ್ಡ ವೀಲ್ಗೂ ದಾರ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಅದೆರಡು ಬಾಂಡಿಂಗ್ ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಹೊಲಿಗೆ ಅನ್ನೋದು ನೀಟಾಗಿ ಬರುತ್ತೆ, ಯಾವುದೇ ರೀತಿ ಜಂಪ್ ಆಗೋಲ್ಲ ಈ ಥರ. ಮತ್ತು ನಾವು ಮಿಷಿನ್ನ ಯಾವಾಗ ಕ್ಲೀನ್ ಮಾಡಿ ಇಟ್ಕೊತಾ ಇರಬೇಕು. ನಾನು ಯಾವಾಗಲೂ ಅಷ್ಟೇ ಬ್ಲೌಸ್ ಸ್ಟಿಚ್ ಮಾಡ್ತು ಅಂತಂದರೆ ಸ್ಟಿಚ್ ಮುಗಿದ ತಕ್ಷಣ ನಾನು ನನ್ನ ಮಿಷಿನ ನಾನು ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ, ತುಂಬ ನೀಟಾಗಿ ಇಟ್ಕೊತಾ ಇರ್ತೀನಿ. ನೀವು ಈ ಥರ ಲೈನಿಂಗ್ ಈ ಥರ ಇಟ್ಕೊಂತು ಈ ಥರ ಬಂತು ಅಂದರೆ ನೀವು ಕೂಡ ಕಲ್ತ್ಕೊಬೋದು. ನೀಟಾಗಿ ಕಲ್ತ್ಕೊಂಡ್ರೆ ನೀವು ಬ್ಲೌಸ್ ಸ್ಟಿಚ್ ಮಾಡೋದನ್ನ ಬೇರೆಯವ್ರಿಗೂ ಹೊಲ್ಕೊಡ್ಬೋದು, ನೀವು ಕೂಡ ಹೊಲ್ಕೋಬೋದು, ಹಣನೂ ಕೂಡ ಸೇವ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ನೀವು ಪರ್ಫೆಕ್ಟಾಗಿ ಒಂದು 2-3 ವರ್ಷ ಹೊಲಿತು ಅಂತಂದರೆ ನೀವು ಶಾಪು ಕೂಡ ಇಟ್ಕೋಬೋದು. ಇದರಿಂದ ಕೆಲವರು ಚಿಕ್ಕದಾಗಿ ಅಂಗಡಿ ಮಾಡಿ ದೊಡ್ಡದಾಗಿ ಅಂದರೆ ಕೇವಲ ಟೈಲರಿಂಗ್ ಅಂಗಡಿ ಮಾಡಿ ಅವರು ದೊಡ್ಡದಾಗಿ ಶಾಪ್ನೇ ಮಾಡಿರೋ ಅಂತ ಇದ್ದಾರೆ. ಈಗ ಲೈನಿಂಗು ಬಟ್ಟೆಯ ಸಮೇತ ಮಾರಾಟ ಮಾಡ್ಬೋದು, ಆ ಥರ ಇಟ್ಕೊಬಿಟ್ಟಿದ್ದಾರೆ. ಅಂದರೆ ಫ್ಯಾನ್ಸಿ ಸ್ಟೋರ್ ಥರನೇ ಇಟ್ಕೊಬಿಟ್ಟಿರ್ತಾರೆ ಟೈಲರಿಂಗ್ ಕಲಿಯೋರು. ಬಟ್ ಇನ್ನೂ ನಮಗೆ ಅವಕಾಶ ಬಂದಿಲ್ಲ, ಬಂದರೆ ಮಾಡಬೇಕು, ನೋಡೋಣ ಅದು ಯಾವಾಗ ಅವಕಾಶ ಸಿಗುತ್ತೆ ಅಂತ. ನೋಡಿ, ನಾನು ಫುಲ್ಲು ಫಿನಿಶಿಂಗ್ ಆಯಿತು, ಬ್ಲೌಸು ಕರೆಕ್ಟಾಗಿ ಎಲ್ಲ ಅಳತೆ ತೊಗೊಂಡು ನೀಟಾಗಿ ಹಾಕ್ಕೊಂಡು ಫುಲ್ಲು ಪರ್ಫೆಕ್ಟಾಗಿ ಫಿನಿಶಿಂಗ್ ಕೊಟ್ಟಿದ್ದೀನಿ. ಬ್ಲೌಸು ಕೂಡ ಕರೆಕ್ಟಾಗಿ ಬಂದಿದೆ. ಸ್ವಲ್ಪ ಅಲ್ಲಿ ವೀಡಿಯೋ ಸ್ವಲ್ಪ ಲಾಂಗ್ ಇದೆ, ಸ್ವಲ್ಪ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಕರೆಕ್ಟಾಗಿ ಯಾವ ಥರ ಅಳತೆ ತೊಗೋಬೇಕು ಅಂತಂದರೆ. ಈ ಮೇಲ್ಗಡೆ ಬಾಡಿ ಇರುತ್ತಲ್ಲ, ಅದನ್ನು ಯಾವಾಗಲೂ ಟೇಪಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ, ಅವರು ಬ್ಲೌಸೇ ಇಟ್ಕೊ ತೊಗೊಳ್ಳಿ. ಯಾಕಂದರೆ ಬ್ಲೌಸ್ನ ನೀವು ಎಳ್ದಿಟ್ಕೊಂಡು ಟೇಪಲ್ಲಿ ಅಳತೆ ತೊಗೊಂಡು ನಿಮಗೆ ಮಾರ್ಕ್ ಹಾಕೊಳ್ಳೋಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ಬ್ಲೌಸ್ನ ಎಳ್ದಿಟ್ಕೊಳ್ಳಿ ನೀಟಾಗಿ. ಒಳಗಡೆ ಒಂದು 2-2 ಇಂಚಷ್ಟು ಕೂಳೆ ಬಿಡಿ ಸಾಕು, ಬಟ್ಟೆನ ವೇಸ್ಟೇಜ್ 2-2 ಇಂಚ್ ಬಿಟ್ಟು ಅಂತಂದರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಹೊಲಿಗೆನೂ ಕೂಡ ಎಷ್ಟು ಹೊಲಿಗೆ ಬೇಕು ಅಂತ ನೋಡಿಬಿಟ್ಟು ಅಲ್ಲಿ ಬಟ್ಟೆನ ನೋಡಿ ನೀವು ಸೆಟ್ ಮಾಡ್ಕೊಳ್ಳಿ ಹೊಲಿಗೆನ. ನಾನು ಹೊಲಿಗೆನ ಸೆಟ್ ಮಾಡಿ 4ಕ್ಕೆ ಸೆಟ್ ಮಾಡಿದ್ದೀನಿ. ಪಾಯಿಂಟ್ಸ್ ಇರುತ್ತೆ, 0 ಇಂದ 5 ತನಕ ಇರುತ್ತೆ. ನೀವು 4 ಇಟ್ಕೊಳ್ಳಿ ಸಾಕು. ಬಟ್ಟೆ ಮೇಲೆ ನಿಮಗೆ ಹೊಲಿಗೆ ಬೀಳುತ್ತಲ್ಲ ಗೊತ್ತಾಗುತ್ತೆ. ನಾನು ಬಂದುಬಿಟ್ಟು ಮೋಟ್ರ್ ಹಾಕ್ಕೊಂಡಿದ್ದೀನಿ, ನೀವು ಕೂಡ ಮೋಟ್ರ್ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಪೆಡಲ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ಏನಾದ್ರು ವೀಡಿಯೋ ಇಲ್ಲ ಅಂತಂದರೆ ನಾನು ಪೆಡಲ್ನೇ ಯೂಸ್ ಮಾಡ್ತೀನಿ. ನಾನು ವೀಡಿಯೋ ಮಾಡಬೇಕು ಅಂತಂದರೆ ಮಾತ್ರ ಮೋಟ್ರ್ ಯೂಸ್ ಮಾಡ್ಕೊಂಡು ಮಾಡ್ತಿರ್ತೀನಿ. ನಿಮಗೆ ಬೋಟ್ ನೆಕ್ ವೀಡಿಯೋಗಳಾಗಿರ್ಬೋದು ಮತ್ತು ವಿತೌಟ್ ಲೈನಿಂಗ್ ವೀಡಿಯೋ ಆಗಿರ್ಬೋದು, ಈ ವಿಡಿಯೋ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೂ ಸುಮಾರು ನಾನು ಲೈನಿಂಗ್ ಬ್ಲೌಸ್ನೇ ವೀಡಿಯೋಗಳು ಮಾಡಿ ಹಾಕಿದ್ದೀನಿ, ನೋಡಿಕೊಂಡು ನೀವು ಕೂಡ ಕಲ್ತ್ಕೊಳ್ಳಿ. ತುಂಬ ನೀಟಾಗಿ ಕಲ್ತ್ಕೊಳ್ಳಿ ಅನ್ನೋ ಯೂಸ್ ಅನ್ನೋದಕ್ಕೋಸ್ಕರ ನಾವು ಇದು ಮಾಡ್ತೀವಿ. ಯಾಕಂದರೆ ನಾವು ಮನೇಲೇ ಇರ್ತೀವಿ, ಏನು ಕೆಲಸ ಇರಲ್ಲ, ಮನೇಲೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫ್ರೀಯಾಗಿರ್ತೀವಿ. ಅಂಥ ಟೈಮಲ್ಲಿ ನೀವು ಈ ವಿಡಿಯೋಗಳನ್ನ ನೋಡಿ ಕಲ್ತ್ಕೊಂತು ಅಂತಂದರೆ ನಿಮಗೂ ಟೈಲರಿಂಗ್ ಕಲ್ತಂಗೂ ಆಗುತ್ತೆ, ನಮಗೂ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ನಿಮ್ಮ ಸಪೋರ್ಟು ನಮಗೆ ತುಂಬ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ನೀವು ಕೂಡ ನಮಗೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ನಾನು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗ್ತಾಯಿದೆ ಅಂತ ತಿಳ್ಕೊತೀನಿ. ಯಾಕಂತಂದರೆ ಟೈಲರಿಂಗ್ ಬಗ್ಗೆ ಎಲ್ಲರಿಗೂ ಆಸಕ್ತಿ ಇದ್ದೇ ಇರುತ್ತೆ. ಕೆಲವರು ಸಣ್ಣ ಆಗ್ಬಿಡ್ತೀನಿ ಅಂತ ಭಯ ಇರುತ್ತೆ, ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಕೆಲವ್ರಿಗೆ ತುಂಬ ಹೀಟು ಇದು, ಮುಖದಲ್ಲೆಲ್ಲ ಪಿಂಪಲ್ಸ್ ಬರುತ್ತೆ ಹಾಗೆ ಹೀಗೆ ಅಂತಾರೆ. ಅದಕ್ಕೂ ಕೂಡ ಯಾವ ಥರ ಇದು ಮಾಡಬೇಕು, ಯಾವ ಥರ ಪರಿಹಾರ ಇದೆ ಅನ್ನೋದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ಬೆನ್ನು ಪೇನ್ ಬರುತ್ತೆ ಹಾಗೆ ಹೀಗೆ ಅಂತಾರೆ, ಎಲ್ಲಕ್ಕೂ ಕೂಡ ನಾನು ಪ್ರತಿಯೊಂದಕ್ಕೂ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಏನು ಪರಿಹಾರ ಇದೆ, ಯಾವ ಥರ ನೀವು ಅದನ್ನು ನಿವಾರಣೆ ಮಾಡ್ಕೋಬೋದು ಅಂದ್ಕೊಂಡೆಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನು ಫಸ್ಟ್ ಟೈಮ್ ಲಾಂಗ್ ವೀಡಿಯೋ ಮಾಡಿ ಹಾಕ್ತಾ ಇರೋದು ಇದನ್ನು. 15 ನಿಮಿಷಗಳ ಕಾಲ ಬಂದಿರೋಂಥ ವೀಡಿಯೋ ಇದು. ಯಾಕಂದರೆ ನಿಮಗೆ ನಾನು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಎಷ್ಟು ಹಾಕ್ತೀನಿ ಏನು ಅಂತ ಎಲ್ಲನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಎಡ್ಜ್ಗೊಂದು ಹೊಲಿಗೆ ಕೊಡಿ, 4 ಹೊಲಿಗೆ ಹಾಕಿ, 4 5 ಹೊಲಿಗೆ ಹಾಕಿ, ಲಾಸ್ಟ್ ಎಡ್ಜಲ್ಲಿ ಎರಡನ್ನೂ ಸೇರಿಸಿ ಕೂಡ ಒಂದು ಹೊಲಿಗೆ ಕೊಡ್ತು ಅಂತಂದರೆ ನಿಮ್ಗೆ ಯಾವುದೇ ರೀತಿ ದಾರ ಅಳಿಯಲ್ಲ. ನಾನು ಯಾಕಂದರೆ ನಾನು ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ತೋರ್ಸೋಕ್ಕೋಸ್ಕರ ನಾನು ವೀಡಿಯೋ ಲೆಂತ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಬಂದು ವೀಡಿಯೋ ಬಂದು ಇದು ಎಷ್ಟು ನಿಮಿಷ ಅಂದರೆ 30 ನಿಮಿಷ ವೀಡಿಯೋ ಇದೆ. ಆದರೆ ನಾನು ನಿಮಗೆ ಬಂದು ಕೇವಲ 15 ನಿಮಿಷದಲ್ಲಿ ನಾನು ನಿಮಗೆ ಬಂದುಬಿಟ್ಟು ವೀಡಿಯೋನ ಮಾಡಿ ಹಾಕಿದ್ದೀನಿ. ಯಾಕಂದರೆ ನಿಮ್ಗೆ ಅರ್ಥ ಆಗಲಿ, ಕೇವಲ 2 ಗಂಟೆಗಳಲ್ಲಿ ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನ ಕಲ್ತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಬಂದುಬಿಟ್ಟು ನಾನು ನಿಮಗೆ ವೀಡಿಯೋನ ತುಂಬ ನಿಧಾನಕ್ಕೆ ತುಂಬ ಸ್ಲೋ ಆಗಿ ಮಾಡಾಕಿದ್ದೀನಿ. ಈ ಥರ ಇದು ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದುಬಿಟ್ಟು ನಿಮಗೆ ಬಟ್ಟೆಗಳು ಜಾಸ್ತಿ ಬರ್ತಾ ಇರ್ತವೆ ಅಂದರೆ ಕೆಲವರು ಎಕ್ಸ್ಪೀರಿಯೆನ್ಸ್ ಇರೋರಾಗಿರ್ಬೋದು, ಯಾರೇ ಆಗಿರ್ಬೋದು, ಹೊಲಿತಾರೆ, ನಿಮಗೆ ಬಟ್ಟೆಗಳು ಜಾಸ್ತಿ ಬರ್ತಾ ಇರ್ತವೆ. ಜನಗಳು ಬಂದ್ಬಿಟ್ಟು ಅಯ್ಯೋ ತುಂಬ ಬಟ್ಟೆ ಬರ್ತವೆ, ಇಷ್ಟೊಂದು ಹೊಲಿತೀಯ, ಯಾವಾಗಲೂ ಹೊಲಿತೀಯ, ಯಾವಾಗಲೂ ಹೊಲಿತೀಯ, ನಿನಗೇನು ಅಂತ ಇರ್ತಾರೆ. ಆ ಥರ ನಮಗೆ ನೆಗೆಟಿವ್ ಎನರ್ಜಿ ಬಂದ್ಬಿಟ್ಟಿರುತ್ತೆ, ಆ ಥರ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಈ ಥರ ದೃಷ್ಟಿಯಲ್ಲೇ ಯಾವ ಥರ ನಿವಾರಿಸ್ಕೋಬೇಕು ನಾವು ಇದಕ್ಕೆ? ಈ ಥರ ನೆಗೆಟಿವ್ ಅಂದರೆ ಕೆಲವು ಜನಗಳು ಒಳಗಡೆ ಬರ್ತಿದ್ದಂಗೆ ಅಯ್ಯೋ ಇಷ್ಟೊಂದು ಬಟ್ಟೆ ಹೊಲಿತಾಳೆ ಇಷ್ಟೊಂದವೆ ಅಂತ ನೆಗೆಟಿವ್ ಎನರ್ಜಿ ತಂದುಬಿಡ್ತಾರೆ. ಅದನ್ನು ಅವರು ಒಳಗಡೆ ಬರೋಕ್ಕೂ ಮುಂಚೆ ನಾವು ಅದು ಬಾಗ್ಲ ಹತ್ರನೇ ಯಾವ ಥರ ನಿವಾರಣೆ ಮಾಡ್ಕೋಬೇಕು. ಮತ್ತು ನಮಗೆ ಬಟ್ಟೆಗಳು ಕಡಿಮೆ ಆಗ್ಬಿಟ್ಟಿರ್ತವೆ, ಅಂದರೆ ಕೆಲವ್ರು ದೃಷ್ಟಿ ಬಿದ್ದು ಬಟ್ಟೆಗಳೆಲ್ಲ ಕಡಿಮೆ ಆಗ್ಬಿಟ್ಟಿರ್ತವೆ. ಅಂಥ ದೃಷ್ಟಿಯಲ್ಲೇ ಯಾವ ಥರ ನಿವಾರಣೆ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಬಂದುಬಿಟ್ಟು ಒಂದು ವೀಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಅದನ್ನು ನೋಡಿ ನೋಡಿ ನಿಮಗೆ ನೀವು ಕೂಡ ಇದು ಮಾಡಿ. ಕೇವಲ 2 ದಿನಗಳಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಯಾಕಂದರೆ ನಾನು ಒಬ್ಬರು ಗುರೂಜಿ ನೋಡಿಬಿಟ್ಟು, ಅಂದರೆ ಇದರಲ್ಲಿ ಟಿವಿಲಿ ನೋಡಿ ನಾನು ಈ ಥರ ನಾನು ಇದನ್ನು ವೀಡಿಯೋ ಮಾಡಿ ಹಾಕ್ತಾ ಇರೋದು ನಿಮಗೂ ಹೆಲ್ಪ್ ಆಗುತ್ತೆ, ನೋಡಿಲ್ಲ ಅಂತಂದರೆ ಅನ್ನೋದಕ್ಕೋಸ್ಕರ ಹೆಲ್ಪ್ ಆಗಲಿ ನಿಮಗೂ ಬೇರೆಯವ್ರಿಗೂ ಕೂಡ ಅಂತ ಅಂದ್ಬಿಟ್ಟು ನಾನು ಇದು ಮಾಡ್ತಾ ಇರೋದು. ನೋಡಿ ಫಿನಿಶಿಂಗ್ನ ತೋರಿಸ್ತಾ ಇದ್ದೀನಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದು ಹಾಕೊಂತು ಅಂತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇದನ್ನು ವೇರ್ ಮಾಡಿಲ್ಲ, ಇದು ಬೇರೆಯವ್ರಿಗೆ ಹೊಲ್ದಿರೋದ್ರಿಂದ ನಾವು ವೇರ್ ಮಾಡಿ ತೋರ್ಸೋಕ್ಕಾಗಲ್ಲ. ಬಟ್ ನಾನು ಫಿನಿಶಿಂಗ್ ಎಲ್ಲ ತೋರಿಸಿ ಬ್ಲೌಸ್ ಯಾವ ಥರ ಬಂದಿದೆ ಅಂತ ತೋರಿಸಿ ನಿಮಗೆ ನಾನು ಇದು ಮಾಡೋಕ್ಕೋಸ್ಕರನೇ ಈ ವಿಡಿಯೋನ ಲಾಂಗ್ ತೊಗೊಂಡಿದ್ದೀನಿ, ಟೈಮ್ ತೊಗೊಂಡಿದ್ದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೀವು ಕೂಡ ಈ ಥರ ಸ್ಟಿಚ್ ಮಾಡಿ ಕೇವಲ 2 ಗಂಟೆಗಳಲ್ಲಿ ಬ್ಲೌಸ್ ಸ್ಟಿಚ್ ಮಾಡೋದನ್ನ ಕಲೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.